ನಿನ್ನಾಣೆ ನಾನು ಕತ್ತಲಲ್ಲ ಬೆಳಕ ಕಂಡೆನು, ನನ್ನಾಣೆ ನಾನು ಮಾತಿನಲ್ಲ ಸುಖ ಕಂಡೆನು. ಅತ್ತೆಯ ಮಗನು ನನ್ನ ಹತ್ತಿರ ಬಂದಾಗ, ಅತ್ತೆಯ ಮಗನು ನನ್ನ ಹತ್ತಿರ ಬಂದ ಮುತ್ತಿನಂತ ಕನಸ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲ ಬೆಳಕ ಕಂಡೆನು, ನನ್ನಾಣೆ ನಾನು ಮಾತಿನಲ್ಲ ಸುಖ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲ ಬೆಳಕ ಕಂಡೆನು, ನನ್ನಾಣೆ ನಾನು ಮಾತಿನಲ್ಲ ಸುಖ ಕಂಡೆನು.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಬಲ ಹಾಡು. ಈ ಪಬ್ಲಿಕ್ ಬಂದೈತಳ್ಳ ನೋಡು, ಬಲ ಹಾಡು.
ನೋಡು ನೋಡು,
ದಿನದೊಳಗೆಲ್ಲ ಬಂದ ನೋಡ ಇಂಥ ಬ್ಯೂಟಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಪಾಂತೀಯ ಕಾಂತೀಯ ಹೇಳುವೆ ಮಳೆ ಬಂದರೆ ತುಟಿಗಳ ಸುವಿಯಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ಕಾಂತೀಯ.
ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳತುರ ಆ ಗೆಳತುರ.
ನೀನ್ ಹಿಂಗಿದ್ರೆ ಇನ್ಯಾರು ಇರ್ತಾರ ಬಿಡ್ರಿ ನಿನ್ನ ಹತ್ರಕ್ಕ. ಅಲ್ಲ, ಈ ಊರಾಗ ಯಾರು ರೆಡಿ ಮಾಡಾರ ಇಲ್ಲಲ್ಲಪ್ಪ ಅಂತೀನಿ. ನಮ್ಮಪ್ಪ ಒಂದು ಬಂಗಾರದ ಗಟ್ಟಿ ತಕೊಂಬಂದನಪ್ಪ. ಈ ಊರಾಗ ಅಕ್ಕ ಸಗಲಿನ ಹುಡುಕಿ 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 ಸಾಕಾಗ್ ಹೋತೋ ಮಾರಾಯ. ಯಾರಾರ ಒಬ್ರಾರ ಇಲ್ಲ ಅಂತೀನಿ. ಈಗ ಏನ್ ಮಾಡೋದು, ಎಲ್ಲೂ ಸಿಗವಲ್ಲ ಅಂತೀನಿ. ಯಾರಾದ್ರೂ ಬಂಗಾರ ರಿಪೇರಿ ಮಾಡೋರು ಅದಿರೇನು ಅದಿರೇನು?
ಏ ಏ ಹುಡುಗಿ,
ಒಬ್ಬನ ಒಬ್ಬ ಅದನಪ್ಪ.
ಏ ಹುಡುಗಿ, ಏನು ಒಬ್ಬಳ ನಡು ರಸ್ತಾಗ ನಿಂತು ಒಬ್ಬಳ ಏನೇನೋ ಮಾತಾಡಕತ್ತೀಯ?
ಏನಿಲ್ಲ ಮಾರಯ್ಯ, ನಮ್ದು ಒಂದ್ ಐತಿ, ಅದನ್ನ ರೆಡಿ ಮಾಡೋರು ಯಾರು ಇಲ್ಲಲ್ಲ ಅಂತ.
ಅಬ್ಬ ಅಲ್ಲ, ಫಿಗರ್ ನೋಡಿದ್ರೆ ಕೈ ತೊಳಗ ಮುಟ್ಟಂಗ ಐತ್ ನೋಡ್ರಿ ಅಪ್ಪ. ಈಕೆಗೆ ಮಾಡುವುದಕ್ಕೆ ಒಬ್ಬನ ಸಿಗದಿಲ್ಲ ಅಂದ್ರೆ ಮತ್ತೇನಾದ್ರೂ ಈಕೆಗೆ ವಾಸವಾಯ್ತು ರೋಗ ಆಯ್ತು ಅಂದ್ರೆ ಅನುಮಾನ ನೋಡ್ರಿ.
ಏನ್ ವಿಚಾರ ಮಾಡಕತ್ತಿಯಲ್ಲ ಅಂತೀನಿ.
ಅದೇ ನಿನಗೆ ಮಾಡಕ್ ಒಬ್ಬನ ಸಿಗದಿಲ್ಲ ಅಂದಲ್ಲ, ಅದನ್ನ ಅಲಾಸ ಮಾಡಕತ್ತನ ಎಲ್ಲ ನಂಗೆ.
ಅಯ್ಯೋ ನಿನ್ನ ಬಾಯಾಗ ಅಳಸುಗುರ್ಪನ ಕಾತುರ್ಕ. ಯೋಯ್, ಅಷ್ಟಕ್ಕ ನೀನು ಡಬಲ್ ಮೀನಿಂಗು ಡಬಲ್ ಮೀನಿಂಗು ತಿಳ್ಕೊಂಡು ಏನೇನ ಮಾತಾಡಕ ಹೊಡೆಯಕ್ ಹೋಗ್ಬೇಡ ಮಾರಯ್ಯ.
ಮತ್ತೆ ಸಿಂಗಲ್ ಮಿನಿಟ್ ಎಲ್ಲ ಏನಂತ ಬಿಡಿಸಿ ಹೇಳಬಾರದ?
ಹೇಳ್ತೀನಿ ಕೇಳ ಬರೋದು. ಏನಿಲ್ಲ, ನಮ್ಮಪ್ಪ ಒಂದು ಬಂಗಾರದ ಗಟ್ಟಿ ಕೊಟ್ಟನ ಮಾರಯ್ಯ. ಅದನ್ನ ಬಂಗಾರದ ಅಂಗಡಿಗೆ ಹೋಗಿ ಅಕ್ಕ ಸಳಿಗನ ಹತ್ರ ರೆಡಿ ಮಾಡಿಸ್ಬೇಕು, ನೆಕ್ಲೆಸ್ ಮಾಡಿಸ್ಬೇಕು ಅಂದ್ರ ಒಬ್ಬನಾದ್ರೂ ಸಿಗಂಗಿಲ್ಲ.
ಸರಿ ಬಿಡು, ಮಾಡೋಕಂತಾನೆ ಇರೋದ. ಮತ್ತೆ ರಂಗೆ ಎಲ್ಲಿಗೋಗೋಣ ಮಾಡೋಕೆ?
ಏ ಏನ್ ಮಾಡಾಕೆ?
ಅದೇ ಏನು ಮಾಡೋಕೆ ಸಿಗಲಿಲ್ಲ ಅಂದಲ್ಲ, ಅದನ್ನ ಮಾಡೋಕೆ.
ಯಾಕಲ್ಲ ಕಬರ್ಗಡಿ ಹೆಂಗೈತ ಮೈಯಾಗ?
ಅದೇ ನಿನಗೆ ಹೆಂಗೈತಂತ ಹಂಗೆ.
ಹೆಂಗೈತ ಹಂಗೆ? ಯಾಕ ಹೆಂಗೈತ ಮೈಯಾಗಂದೆ?
ಅದೇ ನಿನಗೆ ಮಾಡಕ್ ಒಬ್ಬ ಸಿಗಲಿಲ್ಲ ಅಂದಲ್ಲ, ಅದನ್ನ ಆಲೋಚನೆ ಮಾಡಕತ್ತನಲ್ಲಂಗ.
ರೆಡಿ ಮಾಡಕಂದೇನು?
ಹ್ಮ್.
ಹೊಲಿ ಮರಯ್ಯ, ನೋಡ, ಈ ಊರಾಗ ನನ್ಗ ನೆಕ್ಲೆಸ್ ಮಾಡ್ಕೊಡಕ ಒಬ್ಬ ಬೇಕಂತೀನಿ ನೋಡ ಮತ್ತ.
ಅದಕ್ಕೆ ಯಾಕೆ ಹೆದರ್ತಿ ಬಾಯರೇ? ನಿಮ್ಗೆ ಬೇಕಾ?